ನಮಸ್ತೆ ವೀಕ್ಷಕರೇ, ಇವತ್ತು ಅಕ್ಟೋಬರ್ ತಿಂಗಳಿನಲ್ಲಿ ಬರುವಂತಹ ಧನು ರಾಶಿಯ ಒಂದು ವಿಶೇಷ ಫಲಾಫಲವನ್ನು ತಿಳಿದುಕೊಳ್ಳೋಣ. ರಾಶಿಗೆ ರಾಶಿ ಅಧಿಪತಿಯು ಆರನೇ ಮನೆಯಲ್ಲಿ ಉಪಜಯ ಸ್ಥಾನದಲ್ಲಿ ನಿಂತಿರುವುದರಿಂದ ಶತ್ರುಗಳ ಒಂದು ಧ್ವಂಸಕ್ಕೆ ಮುಖ್ಯ ಕಾರಣವಾಗಿರುತ್ತಾನೆ. ರಾಶಿಯ ಎರಡನೇ ಮನೆಯ ಅಧಿಪತಿಯು ಮೂರನೇ ಮನೆಯಲ್ಲಿ ನಿಂತು ಕೆಲಸ ಕಾರ್ಯಗಳನ್ನು ಮಂದಗತಿಯಲ್ಲಿ ಸಾಗಿಸುತ್ತಿದ್ದಾನೆ. ನಾಲ್ಕನೇ ಮನೆಯಲ್ಲಿರುವಂತಹ ರಾಹುವು 10ನೇ ಮನೆಯಲ್ಲಿ ಕೇತು, ರವಿ, ಬುಧನ ಒಂದು ಮಿಲನದಿಂದ ವ್ಯಾಪಾರದಲ್ಲಿ ಲಾಭ ಕಡಿಮೆ ಇದ್ದು ವ್ಯಾಪಾರವನ್ನು ಹಾಗೂ ಹಣಕಾಸಿನ ವ್ಯವಹಾರವನ್ನು ಗಮನಾರ್ಹವಾಗಿ ಮಾಡಬೇಕಾಗುತ್ತದೆ. ಅದೇ ರೀತಿ ಏಳನೇ ಮನೆಯ ಅಧಿಪತಿ ಕುಜನು 12ನೇ ಮನೆಯ ಒಂದು ನೇರ ನೋಟದಿಂದ ಖರ್ಚುಗಳನ್ನು ಹಾಗೂ ನಾನಾ ರೀತಿಯ ಉದ್ಯೋಗದ ತೊಂದರೆಗಳಿಂದ ಕಾಪಾಡಿಕೊಂಡು ಬರುತ್ತಿದ್ದಾನೆ. 11ನೇ ಮನೆಯಲ್ಲಿ ಶುಕ್ರನು ಬಲವಾಗಿ ನಿಂತು ಹಣಕಾಸಿನ ವಿಷಯಗಳನ್ನು ಸುಧಾರಿಸುತ್ತಿದ್ದಾನೆ. ಈ ರೀತಿ ಧನುರಾಶಿಗೆ ಅಕ್ಟೋಬರ್ ತಿಂಗಳಿನಲ್ಲಿ ಊಟ, ತಿಂಡಿ ಇತ್ಯಾದಿ ವಿಷಯಗಳಲ್ಲಿ ಗಮನಾರ್ಹವಾಗಿ ಊಟ ಮಾಡೋದ್ರಿಂದ ಒಳ್ಳೆಯದಾಗುತ್ತದೆ. ಧನುರಾಶಿಗೆ ಶುಭಕರ ದಿನವಾಗಿ ಶುಕ್ರವಾರ ಹಾಗೂ ಭಾನುವಾರವಾಗಿರುತ್ತದೆ. ಆರಾಧಕ ದೈವ ಶುಕ್ರವಾರ ಗ್ರಾಮ ದೇವತೆಯನ್ನು ಆರಾಧನೆ ಮಾಡಬೇಕು. ರವಿವಾರ ಶ್ರೀ ವಿಷ್ಣು ಭಗವಾನ್ ಆರಾಧನೆಯನ್ನು ಮಾಡಬೇಕಾಗಿ ಇರುತ್ತದೆ. ನಮಸ್ತೆ.
If you like the video, please like, share and subscribe the channel. Thank you.